ಮಗಧ ಸಾಮ್ರಾಜ್ಯದ ಕಾಲದಲ್ಲಿ ಇದ್ದಂಥ ನಾಣ್ಯಗಳಿದು. ಕ್ರಿಸ್ತಪೂರ್ವ 322, ಕ್ರಿಸ್ತಪೂರ್ವ 185 ಆ ಒಂದು ಇದರಲ್ಲಿದ್ದಂಥ ಇದರಲ್ಲಿ ಇದ್ದಂಥ ಕಾಯಿನ್ಗಳ ಒಂದು ಸಂಗ್ರಹ ಇಲ್ಲಿದೆ ನೋಡಿ.
ಅದ್ರ ಮೇಲೆ ಈ ರೀತಿಯಾದ ಚಿಹ್ನೆಗಳಿರ್ತಿತ್ತು ಮೊದಲು. ಅವಾಗೆಲ್ಲ 1 ರೂಪಾಯಿ 2 ರೂಪಾಯಿ ಅಂತ ಏನೂ ಇದಾಗ್ತಿರ್ಲಿಲ್ಲ. ಇದಕ್ಕೆ ಪಂಚ್ ಮಾರ್ಕ್ಡ್ ಕಾಯಿನ್ ಅನ್ನೋರು.
ಹ್ಞೂ ಹ್ಞೂ ಹ್ಞೂ
ಮೊದಲು ಇದನ್ನು ಮೋಲ್ಟನ್ ಇದನ್ನು ಬೆಳ್ಳಿನ ಮೂಸೆಯಲ್ಲಿ ಹುಯ್ದು ಈ ಥರ ಇದ್ದಾಗ ಸ್ವಲ್ಪ ಇನ್ನೇನು ಸಾಲಿಡಿಫೈ ಆಗೋಕ್ಕೆ ಮೊದಲು ಇದರ ಮೇಲೆ ಒಂದು ಪಂಚ್ ಹೊಡೆದು ಇಷ್ಟು ಕಟ್ ಮಾಡ್ತಿದ್ರು.
ಹ್ಞೂ ಹ್ಞೂ ಒಂದು ಮುದ್ರೆ ಒತ್ತೋದು, ಹ್ಞೂ ಓಹೋ.
ಆಮೇಲೆ ಇದನ್ನು ಚಿಹ್ನೆಗಳನ್ನ ಹಾಕೋರು, ಆಯಾ ರಾಜಂಗೆ ಸಂಬಂಧಪಟ್ಟಂಥ ಚಿಹ್ನೆಗಳು.
ಹ್ಞೂ ಹ್ಞೂ
ಆ ಚಿಹ್ನೆಗಳು ಏನು ತೋರಿಸುತ್ತೆ ಅನ್ನೋದನ್ನೆಲ್ಲ ಇಲ್ಲಿ ಕೊಟ್ಟಿದ್ದೀನಿ.
ಓಕೆ
ಅದಲ್ಲದೆ ಇಲ್ಲಿ ಯಾವ ಮೆಟಲ್ಲು, ಇದು ಎಷ್ಟು ಗ್ರಾಮು, ಆಮೇಲೆ ಇದು ಕಾಯಿನ್ ನೇಮು ಎಲ್ಲ ಕೊಟ್ಟಿದ್ದೀನಿ.
okay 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 okay. So ಇದು ಮೊಘಲರ ಕಾಲದ ನಾಣ್ಯ ಇದು. ಕ್ರಿಸ್ತಪೂರ್ವ 230ರಿಂದ ಕ್ರಿಸ್ತಪೂರ್ವ 220ರವರೆಗೆ.
ಅಂದರೆ ಅಲ್ಲ, ಇದರ ಆಯಸ್ಸು
ಆಯಸ್ಸು ನೀವೇ ಹೇಳಬೇಕು ಸರ್, ನಮಗೆ ಅಷ್ಟೊಂದು ಇದಾಗ್ತದೆ.
2025 ಪ್ಲಸ್ 220, ಅದು ಇದರ ಆಯಸ್ಸು. ಇದು ನೋಡಿ, ರಾಜರಾಜ ಚೋಳ ಮೊದಲು ಅವನು ಅತ್ಯಂತ ಸಮರ್ಥನಾದ ರಾಜ.
ಹ್ಞೂ
ಅವನು ಇಡೀ ದಕ್ಷಿಣ ಭಾರತ, ಅರ್ಧ ಸಿಲೋನು, ಆಮೇಲೆ ಜಾವಾ, ಸುಮಾತ್ರ, ಇಂಡೋನೇಷ್ಯಾ ಅವುಗಳನ್ನೆಲ್ಲ ಆಳದಂಥವನು. ಅವನ ಕಾಲದಲ್ಲಿ ಈ ಒಂದು ಡಾಟ್ ಇರುವಂಥದ್ದು, 2 ಡಾಟ್ ಇರುವಂಥದ್ದು, 3, 4, 5, ಇಲ್ಲಿ ನೋಡಿ 5 ಡಾಟ್ ಇದೆ, ಆ ಥರ 6 ಡಾಟು, ಈ ಡಾಟ್ ಕಾಯಿನ್ಸ್ ಅಂತಲೇ ಹೇಳ್ತೀವಿ.
ಹ್ಞೂ ಹ್ಞೂ
ಅದನ್ನು ಕಲೆಕ್ಟ್ ಮಾಡೋದು ಭಾಳ ವಿಶೇಷವಾದದ್ದು.
ಓ, ಇದು ಚೋಳರ ಕಾಲದಿದ್ದಕ್ಕೆ. ಹಾಂ, ಮೊಹಮ್ಮದ್ ಬಿನ್ ತುಘಲಕ್ ಕಾಲದಿದ್ದು.
ಹಾಂ,
ಆವಾಗ ಕಾಯಿನ್ಸ್ ಇದ್ದಿತ್ತು. ಬಟ್
ಹೀಗಿತ್ತು. ಇದು ಕೂಡ ಕಾಯಿನ್ನೇ. ಇದಕ್ಕೆ ಸಿಲ್ವರ್ ಲಾರಿನ್ ಅಂತಾರೆ. ಇದು ಇವನ ಕಾಲದಲ್ಲಿ ಬಂದಂಥದ್ದು, ಆಲಿ ಆದಿಲ್ ಶಾ ಕಾಲದಲ್ಲಿ.
ಹ್ಞೂ ಹ್ಞೂ ದಖನ್ ಸುಲ್ತಾನರು.
ಹಾಂ,
ಇದು ಕ್ರಿಸ್ತಶಕ 1657ರಿಂದ 672ರವರೆಗೆ.
ಹ್ಞೂ
ಇದು ನೋಡಿ, ಇದು ಸಿಲ್ವರ್, ಇದೆಲ್ಲ ಬೆಳ್ಳಿ ನಾಣ್ಯಗಳಿದೆಲ್ಲ.
ಹ್ಞೂ ಆಯಿತಾ. ಅಲ್ಲ, ಇದು ಚೋಳರ ಕಾಲದ ನಾಣ್ಯಗಳು. ಆಗಿನ ಕಾಲದ ನಾಣ್ಯಗಳ ಮೇಲೆ ಬರೀ ದೇವರ ಚಿತ್ರಗಳು ಅದೆಲ್ಲ ಇರ್ತಿತ್ತು. ಇದು 12th ಸೆಂಚುರಿದು.
ಹ್ಞೂ
ಇವೆಲ್ಲ ಚೋಳರ ಕಾಲದ ನಾಣ್ಯಗಳು, ಇವೆಲ್ಲ ಕಾಪರ್ದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವುಗಳ ಮೇಲೆ ಈ ಥರದ ಚಿಹ್ನೆಗಳೆಲ್ಲ ಇರೋದು.
ಹ್ಞೂ ಹ್ಞೂ
ಆಗಿನ ಕಾಲದಲ್ಲಿ ಇವನ್ನೆಲ್ಲ ಉಪಯೋಗಿಸೋರು. ಇದು ನೋಡಿ ಅರ್ಧ ಯೂನಿಟ್ಟು, ಈ ಥರ ಹಾಗೆಲ್ಲ ಮಾಡೋರು.
ಓಕೆ. ಕರ್ನಾಟಕದ ಹೆಮ್ಮೆಯ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ಆ ಒಂದು ಸಾಮ್ರಾಜ್ಯದಲ್ಲಿ ಚಲಾವಣೆಯಲ್ಲಿ ಇದ್ದಂಥ ಒಂದು ನಾಣ್ಯಗಳು.
ಇದ್ರದ್ದೇನು ವಿಶೇಷತೆ? ಏನು ವಿಶೇಷತೆ ಇದ್ರದ್ದು?
ಕ್ರಿಸ್ತಶಕ 1336ರಿಂದ 1646ರವರೆಗೆ ಚಲಾವಣೆಯಲ್ಲಿ ಇದ್ದಂಥ ನಾಣ್ಯಗಳಿದು ವಿಜಯನಗರ ಕಾಲದಲ್ಲಿ.
ಚಿಕ್ಕದೇವರಾಯ ಒಡೆಯರು. ಹ್ಞೂ
ಚಿಕ್ಕದೇವರಾಜ ಒಡೆಯರ್ದು ಹೇಳಿದ್ನಲ್ಲ, ಅದು 31 ಕಾಯಿನ್ ಇದೆ ಅಂತ.
ಹ್ಞೂ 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 ಹ್ಞೂ. ಓ ನೋಡಿ, ಇದು ಮೈಸೂರು ಸಂಸ್ಥಾನದ ಚಿಕ್ಕದೇವರಾಯ ಒಡೆಯರ್ ಕಾಲದಲ್ಲಿ ಚಲಾವಣೆಯಲ್ಲಿದ್ದು, ಕ್ರಿಸ್ತ ಶಕ 1673ರಿಂದ 1704ರವರೆಗೆ ಅವರ ಆಳ್ವಿಕೆಯಲ್ಲಿ ಇದು ಕಾಸು, ಒಂದು ಕಾಸು ಒಂದು ಇದಿತ್ತು.
ಒಂದು ಕಾಸು 31 ವರ್ಷ ರಾಜ್ಯಭಾರ ಮಾಡ್ತಾರೆ. ಆ ಒಂದೊಂದು ವರ್ಷವೂ ಕನ್ನಡದ ನಾಣ್ಯ ಇದು ಸಂಖ್ಯೆ ಇರತಕ್ಕಂಥ ನಾಣ್ಯಗಳನ್ನ ತರ್ತಾರೆ. ಆ ಎಲ್ಲ 31 ನಾಣ್ಯಗಳನ್ನ ಇಲ್ಲ ಪ್ರದರ್ಶನಕ್ಕೆ ತೋರಿಸಲಾಗಿದೆ. ನೋಡಿ, ಇಲ್ಲಿ 2, 3, 4 ಈ ಥರ ಎಲ್ಲನೂ ಇದೆ.
ಕನ್ನಡ ಸಂಖ್ಯೆಗಳಿರುವಂಥದ್ದು. ಇದು ಮೈಸೂರು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇದ್ದಂಥ ನಾಣ್ಯಗಳ ಒಂದು ಇದಿದು ವಿವಿಧ ನಾಣ್ಯಗಳು 1782ರಿಂದ ಇಲ್ಲಿದೆ ನೋಡಿ.
ಮೈಸೂರು ಕಾಲದ್ದು ವಿವಿಧ ನಾಣ್ಯಗಳು.
1782ರಿಂದ 79ರವರೆಗೆ ಚಲಾವಣೆಯಲ್ಲಿದ್ದಂಥ ನಾಣ್ಯಗಳಿದು. ಇದು ಪಠಾಣ್ ಅಂತನಾ ಅದು? ಇದು ಸಹಿತ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇದ್ದಂಥ ನಾಣ್ಯಗಳಿದು. ಆ ನಂತರ ಇದು ನೋಡಿ, ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ, ಅಂದರೆ ಟಿಪ್ಪು ಸುಲ್ತಾನ್ ನಂತರ 1799 ಮೇ 4ರ ನಂತರ ರಾಜ್ಯ ವಹಿಸಿಕೊಂಡಂಥ ನಮ್ಮ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಛಾಪಿಸಲಾದಂಥ ನಾಣ್ಯಗಳಿದು. ನೋಡಿ, ಇಲ್ಲೂ ಅಷ್ಟೇ ಕನ್ನಡ ಹೆಸರಿದೆ ನೋಡಿ, ಕನ್ನಡ ಇದಿದೆ ನೋಡಿ, ಕಾಸು 20 ಇದೆಲ್ಲ ಕನ್ನಡದಲ್ಲೇ ಇದಿದೆ ನೋಡಿ. ಇಲ್ಲೂ ಅಷ್ಟೇ ಚಾಮುಂಡಿ ಅಂತಿದೆ ನೋಡಿ, ಇಲ್ಲಿ ಕಾಯಿನ್ ಮೇಲೆ ಚಾಮುಂಡಿ ಅಂತ ಒಂದಿದೆ. ಮತ್ತು ಇಲ್ಲಿ ಕೃಷ್ಣ ಅಂತ ಒಂದಿದೆ ನೋಡಿ, ಇಲ್ಲಿ ಕೃಷ್ಣ ಅಂತ ಇದೆ. ನೋಡಿ ಇದೆಲ್ಲ ನೋಡಿ, ಇಲ್ಲಿ ಚಾಮುಂಡಿ ನೋಡಿ, ಇದೆಲ್ಲ ಕನ್ನಡದಲ್ಲಿ ಕನ್ನಡಗಳನ್ನ ಬಳಸಿರುವಂಥ ನಾಣ್ಯಗಳಿದು.
ಒಡೆಯರು 31 ವರ್ಷಗಳ ಕಾಲ ಒಂದೊಂದು ನಾಣ್ಯಗಳನ್ನ ತಂದರು. ಅದೇ ರೀತಿ ಅಕ್ಬರ್ ಕೂಡ ಅವನು ಪ್ರತಿ ತಿಂಗಳಿಗೆ ಒಂದೊಂದು ನಾಣ್ಯಗಳನ್ನ ತಂದ.
ಹ್ಞೂ
ಆ ನಾಣ್ಯಗಳಿಗೆ ಉರ್ದು ಹೆಸರೇನಿತ್ತು, ಇದೇನಿತ್ತು, ಇಂಗ್ಲೀಷು ಹೆಸರೇನಿತ್ತು ಅನ್ನೋದನ್ನು ಇದೆ.
ಹ್ಞೂ ಹ್ಞೂ
ಇದರ ಎಲ್ಲ ಹಿನ್ನೆಲೆಯನ್ನು ಆಗಿನ ಕಾಲದ ಮೊಘಲ ಕಾಲದ ಇದು ಆಸ್ಥಾನದಲ್ಲ ಚಿತ್ರಗಳನ್ನೇ ಹಾಕಿದ್ದೀನಿ, ಗೊತ್ತಾಯ್ತಾ? ಇದನ್ನೆಲ್ಲ ನೋಡ್ಬೋದು. ಇವೆರಡರ ಮಧ್ಯದಲ್ಲಿ ಇದು ಅಬ್ವರ್ಸು ಮತ್ತು ಇದು ರಿವರ್ಸು.
ಹ್ಞೂ
ಇವೆರಡರ ಮಧ್ಯದಲ್ಲಿ ಇಲ್ಲಿ ಕಾಯಿನ್ ಇಡಬೇಕಾಗಿತ್ತು.
ಹ್ಞೂ
ಆದರೆ ಕಾಯಿನ್ನ ಕೊನೆ ಪುಟದಲ್ಲಿ ಇಟ್ಟಿದ್ದೀನಿ, ಕಾರಣ ಅದು ಭಾಳ ದಪ್ಪ ಇರೋ ಕಾರಣ.
ಓಕೆ. ಹಾಂ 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 ಹಾಂ.
ಹ್ಞೂ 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 ಹೌದು, ಜಾಲಂಧ್ರ ಇದೆ ಅಲ್ಲಿ ರೆಡ್ ಫೋರ್ಟ್ ಇದರಲ್ಲಿ.
ಇಲ್ಲಿ ಪ್ರತಿ ಕಾಯಿನಿನ ವಿವರಗಳನ್ನ ಕೊಟ್ಟಿದ್ದೀನಿ. ಆದರೆ ಇದು ಅದರ ಡೀಟೇಲು.
ಹ್ಞೂ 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 ಓಕೆ,
ಇಲ್ಲಿ ಕಾಯಿನ್ ಇಡಬೇಕು, ಇಲ್ಲಿ ಇಟ್ಟರೆ ಎಲ್ಲ ಒಂದು ದಪ್ಪಕ್ಕಾಗ್ಬಿಡುತ್ತೆ, ಹಾಗಾಗಿ ಅದನ್ನು ಇಟ್ಟಿಲ್ಲ.
ಹಾಂ ಹೌದೌದು. Okay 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 okay. Akbar.
Coin ನೀವು ನೋಡುವಂಥದ್ದು
ಹ್ಞೂ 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 ಅತ್ಯಂತ ಚಿಕ್ಕ ಚಿನ್ನದ ನಾಣ್ಯ,
ಇದು ವಿಶ್ವದ ಅತಿ ಚಿಕ್ಕ ನಾಣ್ಯ, ಗೊತ್ತಾಯ್ತಲ್ಲ?
ಇದಾ?
ಹಾಂ, ಚಿನ್ನದ್ದು. ಹೌದು, ಎಲ್ಲರೂ ಹಾಗೆ ಬೆರಳು ಹಾಕಿ ಇದು ಮಾಡ್ತಿದ್ರು ಅಂಥೇಳಿ ಇದು ಹಾಕಿದ್ದೀನಿ, ಇದ್ರ cover,
smallest coin.
ಅದೇ I am trying to see how small it is.
Smallest coin.
<laughs>
ಇದರ ಅವಧಿ ಬಂದು ಕ್ರಿಸ್ತ ಶಕ 1336ರಿಂದ 1678ರವರೆಗೆ ಆಯಿತಾ.
ಡೀಟೇಲ್ ತಗೊಳ್ಳಿ.
ವಿಜಯನಗರ ಕಾಲದ ಒಂದು ಕಾಲಘಟ್ಟದಲ್ಲಿ ಇದ್ದಂಥದ್ದು. ಇದಕ್ಕೆ ಬೇಳೆ ಅಂತ ಕರೀತಾಯಿದ್ರು, ಬೇಳೆ ಅಂತ ಕರೀತಾಯಿದ್ರು. ವಿಶ್ವದ ಅತ್ಯಂತ ಚಿಕ್ಕ ನಾಣ್ಯ ಇವತ್ತಿಗೂ ಸಹಿತ ಇದಕ್ಕಿಂತ ಚಿಕ್ಕ ನಾಣ್ಯ ಯಾವುದಾದ್ರು ನಾವು ಕಾಣಲಿಕ್ಕಾಗಿಲ್ಲ ಇದನ್ನು.
ಇದು ರಾಜನ ಆಸ್ಥಾನದಲ್ಲಿ ರಾಜನ ಹಾಡಿ ಹೊಗಳಿದ ಕವಿಗಳಿಗೆ ಪಾರಿತೋಷಿಕವಾಗಿ ಒಂದು ನಶ್ಯ ಡಬ್ಬಿನಲ್ಲಿ ಹಾಕಿ ಕೊಡ್ತಿದ್ರು.
ಹ್ಞೂ ಹ್ಞೂ
ಈಗ ಹೇಗೆ ನಾವು 100 ಮೀಟರ್ 100 ಮೀಟರ್ ರನ್ನಿಂಗ್ ರೇಸಲ್ಲಿ ಓಡಿದಾಗ ಒಂದು ಪದಕ ಕೊಡ್ತಾರೆ, ಅದನ್ನು ಹೇಗೆ ನಾವು ನಮ್ಮ ಶೋಕೇಸಲ್ಲಿ ಇಟ್ಕೋತೀವಿ, ಆ ರೀತಿ ಆಗಿನ ಕಾಲದ ಕವಿಗಳು ತಮ್ಮ ಇದರಲ್ಲಿ ಇಟ್ಕೊಳ್ತಿದ್ರು ಕಪಾಟುಗಳಲ್ಲಿ. ಇದು ನನಗೆ ಕೃಷ್ಣದೇವರಾಯ ಕೊಟ್ಟ, ಈ ರಾಜ ಕೊಟ್ಟ, ಆ ರಾಜ ಕೊಟ್ಟ ಅಂತ ಹೇಳಿ ಇಟ್ಕೊಂಡು ಹೇಳ್ತಿದ್ರು. ಆ ನಾಣ್ಯದ ವಿವರಗಳು ಎಲ್ಲ ಇಲ್ಲಿ ಇದರಲ್ಲಿದೆ.
ಬರೋಡಾ ಸಂಸ್ಥಾನದಲ್ಲಿ ಚಾಲ್ತಿಯಲ್ಲಿದ್ದಂಥ ಇದು, ಮತ್ತು ಮೊಘಲರ ಕಾಲದಲ್ಲಿ ಚಾಲ್ತಿಯಲ್ಲಿದ್ದಂಥ ನಾಣ್ಯಗಳಿದು. ಶಿವಗಂಗಾ, ಶಿವಗಂಗಾ, ಹಾಂ, ತಮಿಳ್ನಾಡು.
ಶಿವಗಂಗಾ ರಾಜ
ತಮಿಳ್ನಾಡಿನ ಶಿವಗಂಗಾ ರಾಜರ ಕಾಲದಲ್ಲಿ ಅಸ್ತಿತ್ವದಲ್ಲಿದ್ದಂಥ ನಾಣ್ಯಗಳು. ಅವರ ಕಾಲಾವಧಿ 1730, ಅಲ್ಲಿಂದ 1790ರವರೆಗೆ ಇತ್ತು ಅಂತ ಹೇಳಿ ಒಂದು ಪ್ರತೀತಿ ಇದೆ. ಆ ಕಾಲದಲ್ಲಿ ಚಾಲ್ತಿಯಲ್ಲಿದ್ದಂಥ ನಾಣ್ಯಗಳಿದು.
ಇವತ್ತಿಗೂ ಈ ಆರ್ಚನ್ನ ನೋಡ್ಬೋದು ಅಲ್ಲಿ.
Shivaganga entrance, Shivagangal entrance arch ಅಂತ ಹೇಳ್ಬಿಟ್ಟು ಕ್ರಿಸ್ತಶಕ 1505ರಿಂದ 1961ರ ತನಕ ಪೋರ್ಚುಗೀಸರ ಕಾಲದಲ್ಲಿ ನಮ್ಮಲ್ಲಿ ಚಾಲ್ತಿಯಲ್ಲಿದ್ದಂಥ ನಾಣ್ಯಗಳ ಒಂದು ಸಂಗ್ರಹ ಇದು. ನೋಡಿ, ಡೋಮ್ ಲೂಯಿಸ್ ಒಂದು, ಕಾರ್ಲೋಸ್ ಒಂದು, ಮತ್ತು ಇದೆಲ್ಲ ಇದಾಗ್ತಿತ್ತು. ಇದು ಪ್ರಿಂಟ್ ಆಗಿರೋದು, ಇದು ಮಿಂಟ್ ಆಗಿರೋದು ಎಲ್ಲಿ ಅಂದರೆ ಕೊಚ್ಚಿನಲ್ಲಿ. ಕೊಚ್ಚಿನ್ 1856ರಿಂದ 1970ರವರೆಗೆ ಮಸ್ಕಾಟ್ ಒಮನ್ನಲ್ಲಿ ಚಾಲ್ತಿಯಲ್ಲಿದ್ದಂಥ ನಾಣ್ಯಗಳಿದು. ಹಾಗೆ ಇದೂ ಅಷ್ಟೇ, ಯುಗಾಂಡ, ಸೊಮಾಲಿಯಾ, ಕೀನ್ಯಾ, ಆಫ್ರಿಕಾ ದೇಶದಲ್ಲಿ ಚಾಲ್ತಿಯಲ್ಲಿದ್ದಂಥ ನಾಣ್ಯಗಳಿದು 1896ರ ಅವಧಿನಲ್ಲಿ. ನೋಡಿ, ಹಾರ್ಪ್ ಸಂಗೀತ ಒಂದು ಇದಿದೆ, ಉಪಕರಣ ಇದೆ, ಅದನ್ನು ಸಹಿತ ನಾಣ್ಯದ ರೂಪದಲ್ಲಿ ಇದಾಗ್ತಿತ್ತು.
ನೋಡಿ, ಥೈಲ್ಯಾಂಡ್ ಅಂತ ದೇಶದಲ್ಲಿ ನಮ್ಮ ಗರುಡನ ಚಿತ್ರ ಇರುವಂಥದ್ದು ಇಲ್ಲಿದೆ ಕಾಯಿನು, ಅದು ಬಿದ್ದೋಗಿದೆ ಇಲ್ಲಿ.
ನೋಡಿ ಇಲ್ಲಿದೆ. ಥೈಲ್ಯಾಂಡ್ ದೇಶದಲ್ಲಿ ಗರುಡ ಒಂದು ಇದಿರೋಂಥ ಚಿತ್ರ ಇರುವಂಥ ಒಂದು ನಾಣ್ಯ. ರಾಜರಾಜ ಚೋಳ ಒಬ್ಬ ಏನಿತ್ತು ಅವರ ಕಾಲದ ನಾಣ್ಯಗಳಿಲ್ಲಿದೆ ನೋಡಿ. ರಾಜರಾಜ ಚೋಳ ಅಂತ ಹೇಳಿಬಿಟ್ಟು ಇದು ಮಾಡ್ತೀವಲ್ಲ, ರಾಜರಾಜ ಒನ್ ಅವ್ರ ಇದರಲ್ಲಿ ಆ ಒಂದಿದು ಕಾಲಘಟ್ಟ BC 1279 Christian era ಆ ಕಾಲಘಟ್ಟದ್ದು ರಾಜರಾಜ ಚೋಳ ಒನ್ ಇದಕ್ಕೆ ಸಂಬಂಧಪಟ್ಟಾಗೆ. ನಮ್ಮ ಗ್ವಾಲಿಯರ್ ಸ್ಟೇಟ್ದು, ನಮ್ಮ ಭಾರತ ದೇಶದಲ್ಲಿದ್ದಂಥ ವಿವಿಧ ಪ್ರಾಂತಗಳಿಗೆ ಸಂಬಂಧಪಟ್ಟಾಗೆ ಗ್ವಾಲಿಯರ್ ರಾಜ್ಯದಲ್ಲಿ ಚಾಲ್ತಿಯಲ್ಲಿದ್ದಂಥ ನಾಣ್ಯಗಳಿದು.
ನೋಡಿ, 5 ಪೈಸೆ ಹೆಂಗಿರಬೇಕು ಹೆಂಗಾಗಿದೆ, 10 ಪೈಸೆ ನೋಡಿ ಹಿಂಗಾಗಿದೆ.
ಹಾಂ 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 ಓಕೆ.
ಏನಾಗಿದೆ ಅಂತ ನಾವಿಲ್ಲಿ ಕೊಡ್ತೀವಿ ಡೀಟೇಲ್,
ಹ್ಞೂ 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 ಹ್ಞೂ
ಗೊತ್ತಾಯ್ತಾ? ಇಲ್ಲಿ ನೋಡಿ, ಇಲ್ಲಿ ಈ ಜಾಗದಲ್ಲಿ ಅದನ್ನು ಅಲ್ಲಿ ಕೊಟ್ಟಿದ್ದೀವಿ ಆ ಥರ.
ಹ್ಞೂ ಗೊತ್ತಾಯ್ತಾ.
15 ತನಕ ಇದೆ ಇದು ಇಲ್ಲಿಂದ.
ಇದೆಲ್ಲ ಒಂಥರ ಅಪಮೌಲ್ಯಗೊಂಡ ನಾಣ್ಯಗಳಿದು ಅಲ್ವಾ?
ಹೌದು ಹೌದು.
ಇದೆಲ್ಲ ಅಪಮೌಲ್ಯಗೊಂಡಿದೆ, ಕೆಲವೊಂದು ಕಡೆ ಶಿಥಿಲ ಆಗಿದೆ, ಕೆಲವು ಕಡೆ ಒಡೆದಿದೆ. ಹಾಗಾಗಿ
ಅಲ್ಲ, ಇದಕ್ಕೆ ನಮ್ಮಲ್ಲಿ ಬೆಲೆ ಜಾಸ್ತಿ ಕಲೆಕ್ಟರ್ಸ್ಗೆ.
ಆದರೆ ಕಲೆಕ್ಟರ್ಸ್ಗೆ ಬೆಲೆ ಜಾಸ್ತಿ, ಸಾಮಾನ್ಯ ಜನಗಳಿಗೆ ಇದು ಅಪಮೌಲ್ಯ ಹೊಂದಿರುವಂಥ ಇದಕ್ಕೋಸ್ಕರ ಅಂತೇಳಿ.
ಹೌದು. ಅಲ್ಲ, ಅದು ಯಾರು ತಗೊಳ್ಳೋದೇ ಇಲ್ಲ. ಏ ಇದೇನಿದು ಹೆಂಗ ಹೋಗಿದೆ, ಬೇಡ ಹೋಗು ಅಂತಾರೆ. ಹಿಂಗೆ ಕಟ್ಟಾಕಿರೋದು ಯಾರು ತಗೋತಾರೆ?
ಹೌದೌದು ಸರ್, ಇಲ್ಲಿ ತಾವು ಸಿಲ್ವರ್ ನಾಣ್ಯದ್ದು ಇದು ತೋರಿಸ್ತಾ ಇದ್ರೆ, ಬೆಳ್ಳಿ ನಾಣ್ಯದ್ದು ಎಷ್ಟು ದೇಶದ ಕಾಯಿನ್ಸ್ ನಿಮ್ಮ ಹತ್ರ ಇದೆ, ಇಲ್ಲಿ ಎಷ್ಟು ದೇಶ ತೋರಿಸ್ತಾ ಇದೆ?
ನನ್ನ ಹತ್ರ 225 ದೇಶಗಳದ್ದಿದೆ.
ಹಾಂ.
ಪ್ರಪಂಚದಲ್ಲಿ ಅಂಗೀಕೃತವಾಗದಂತಹ ದೇಶಗಳು 197.
ಹ್ಞೂ ಹ್ಞೂ
ಆ 225 ಹೇಗೆ ಬಂತು ನಿಮ್ಮ ಹತ್ರ ಅಂತ ಯಾರಾದರೂ ಕೇಳೋದಿದ್ದರೆ, ನಮ್ಮ ಹತ್ರ ಈ ಡೆಡ್ ಕಂಟ್ರಿ ಕಾಯಿನ್ಗಳನ್ನು ಕೂಡ ನಾವು ಕಲೆಕ್ಟ್ ಮಾಡ್ತೀವಿ.
ಹ್ಞೂ ಓಕೆ.
ಅದರ ವಿಶೇಷವಾಗಿರುತ್ತೆ.
ಹ್ಞೂ
ಉದಾಹರಣೆಗೆ ನಿಮಗೆ ಈಗ ಶ್ರೀಲಂಕಾ ನಾಣ್ಯಗಳು ಸಿಗ್ಬೋದು, ಆದರೆ ಸಿಲೋಂದು ಸಿಗೋದಿಲ್ಲ.
ಹ್ಞೂ ಹ್ಞೂ
ಅಂಥ ನಾಣ್ಯಗಳನ್ನೆಲ್ಲ ನಾವು ಕಲೆಕ್ಟ್ ಮಾಡಿದ್ದೀವಿ.
ಓಕೆ ಓಕೆ.
ಹಾಗಾಗಿ ನನ್ನ ಸಂಗ್ರಹದ ಸಂಖ್ಯೆ 225 ಆಗಿದೆ.
ಹ್ಞೂ Okay okay.
ಇದು ಎಲ್ಲ ಬೆಳ್ಳಿ ನಾಣ್ಯಗಳು.
ಹ್ಞೂ
ಇದು ಅಪ್ಪರ್ಸು ಮತ್ತು ರಿವರ್ಸು ಇದೆಲ್ಲ ಎಷ್ಟಿದೆ ಅಂತ ಕೊಟ್ಟಿದ್ದೀನಿ.
ಹ್ಞೂ ಹಾಂ. ಸೊ ಇದು USAನಲ್ಲಿ ಅಂದರೆ ಡಾಲರ್ ಬರೋದಕ್ಕಿಂತ ಮುಂಚೆನಾ?
ಹೌದು. ಹಾಂ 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 ಹೌದು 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 ಹೌದು, ಡಾಲರ್ ಬರೋಕ್ಕೆ ಮೊದಲು.
10 ಸೆಂಟ್ಸ್ ಇದು, ಸೆಂಟ್ಸ್ ಇದು ಅಲ್ವಾ? ಡಾಲರ್ ಬರೋಕ್ಕಿಂತ ಮುಂಚೆನೇ ಇದು.
ಈ ಥರದ್ದು ನನ್ನ ಸಂಗ್ರಹದಲ್ಲಿ 1000ಕ್ಕೂ ಹೆಚ್ಚಿದೆ.
ಹ್ಞೂ ಹ್ಞೂ ಬಟ್ ಎಲ್ಲ ಬೆಳ್ಳಿ ನಾಣ್ಯಗಳ ಸಂಗ್ರಹನೇ ಇದು.
ಹೌದು.
ಇದು ಏನ್ಷಿಯಂಟ್ ಇಂಡಿಯಾ ಕಾಯಿನ್ಸ್ ಬಿಟ್ಟು ಗುಣಮಟ್ಟವನ್ನು ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಎಲ್ಲವೂ ಕೂಡ ಈಗ ತಾನೇ ಮಿಂಟಿಂದ ಬಂದಿರೋ ರೀತಿಯಲ್ಲಿದೆ. ಅದಕ್ಕೆ ನಾವು ಅನ್ಸರ್ಕ್ಯುಲೇಟೆಡ್ ಕಾಯಿನ್ಸ್ ಅಥವಾ UNC ಅಂತ ಹೇಳ್ತೀವಿ, ಗೊತ್ತಾಯ್ತಲ್ಲ, ಆ ಮಟ್ಟದಲ್ಲಿರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಇದಕ್ಕೆ ವಿಶೇಷವಾದ ಮಹತ್ವ ಇರುತ್ತೆ
ಓಕೆ.
ನಮ್ಮ ಕಲೆಕ್ಟರ್ಸ್ ದೃಷ್ಟಿಯಲ್ಲಿ. ಈಗ ಬೇರೆ ಯಾರಾದರೂ ಸ್ವಲ್ಪ ಮಾಸ್ ಹೋಗಿರೋ ನಾಣ್ಯಗಳು ಕೊಟ್ಟರೆ ಅದರ ಮೌಲ್ಯ ಕಡಿಮೆ ಆಗುತ್ತೆ, ಇದರ ಮೌಲ್ಯ ಜಾಸ್ತಿ ಇರುತ್ತೆ. USA quarter dollar ಕಾಯಿನ್ಗಳನ್ನ ಕಲೆಕ್ಟ್ ಮಾಡಿರುವಂಥದ್ದು.
ಹ್ಞೂ
ಎಲ್ಲ ರಾಜ್ಯಗಳದ್ದು ಕ್ವಾರ್ಟರ್ ಡಾಲರ್ ಕಾಯಿನ್ ಇದೆ.
ಓಕೆ.
ಅಲ್ಲಿ 50 ಸ್ಟೇಟ್ಗಳಿದೆ.
ಹ್ಞೂ
ಆ ಎಲ್ಲ ಸ್ಟೇಟ್ಗಳದ್ದು ಎರಡೆರಡು ಕಾಯಿನ್ಗಳಿದೆ.
ಹ್ಞೂ
ಅದೇ ಉದ್ದೇಶ ಏನಂದರೆ ಇದು ಅಬ್ಬರ್ಸು ಮತ್ತು ರಿವರ್ಸ್ ತೋರಿಸೋದಕ್ಕೆ.
ಓಕೆ ಓಕೆ.
ಇದು ಎಲ್ಲಿ ಮಿಂಟಾಯಿತು ಅನ್ನೋದು ಇಲ್ಲಿರುತ್ತೆ ಕಾಯಿನ್ ಮೇಲೆ, ಫಿಲ್ಡೆಲ್ಫಿಯಾದಲ್ಲಿ.
ಹ್ಞೂ ಹ್ಞೂ ಓಕೆ.
ಮತ್ತು ಆ ಸ್ಟೇಟಿನ ಇದು ಫ್ಲ್ಯಾಗು, ಇದು ಪ್ರಾಣಿ, ಅಲ್ಲಿನ ಹೂವು ಮತ್ತು ಅದು ಎಲ್ಲಿ ಬರುತ್ತೆ ಅನ್ನೋದು, ಆಮೇಲೆ ಆ ನಾಣ್ಯದ ವಿವರಗಳು
ಓಕೆ. ಹ್ಞೂ ಹ್ಞೂ ಹ್ಞೂ
ಪೂರ್ತಿ ಇದು ಯಾತಕ್ಕೆ ಇದು ಮಾಡಿದ್ದಾರೆ ಅಂತ.
ಹ್ಞೂ ಓಕೆ. ಅಲಾಸ್ಕಾ, ಅಲ್ಬಾನಿಯಾ, ಅಲ್ಬಾಮಾ, ಓ 50 ಸ್ಟೇಟ್ಗೂ ಇದೆ USಗೆ ಸಂಬಂಧಪಟ್ಟಾಗೆ.
ಇದು ಒಲಿಂಪಿಕ್ ಕಾಯಿನ್ಗಳು.
ಹಾಂ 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 ಹಾಂ. ಓ.
ಸ್ಪೇನ್ನಲ್ಲಿ ಒಲಿಂಪಿಕ್ ಆದಾಗ ಆಗ ಬಂದಂಥ ಕಾಯಿನ್ಗಳು.
ಹ್ಞೂ ಹ್ಞೂ
ಪ್ರತಿ ಕಾಯಿನ್ಗಳ ಮೇಲೂ ಆಯಾ ಸಮಯದ ಇದು ಕ್ರೀಡೆಗಳ ಬಗ್ಗೆ ಇಲ್ಲಿ ನಾಣ್ಯಗಳಿದೆ.
ಹ್ಞೂ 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 ಓಕೆ
ಇದಕ್ಕೆ ಫಸ್ಟ್ ಡೇ ಕವರ್ ಅಂತೀವಿ, ಇದಕ್ಕೆ ಸ್ಟ್ಯಾಂಪು, ಇದು ಕ್ಯಾನ್ಸಲೇಷನ್ನು.
ಓಕೆ.
ಇವತ್ತಿನ ದಿವಸ ನಿಮಗೆ ಇದು ಫಸ್ಟ್ ಡೇ ಕವರು ಸಿಗ್ಬೋದು, ಸ್ಟ್ಯಾಂಪು ಸಿಗ್ಬೋದು, ಈ ಕ್ಯಾನ್ಸಲೇಷನ್ ಸಿಗಲ್ಲ. ಇವತ್ತು ಅವ್ನು ಮಾಡಲ್ಲ.
ಓಕೆ.
ನೀವು 1 ಲಕ್ಷ ರೂಪಾಯಿ ಕೊಟ್ಟರು ಇದನ್ನು ಕ್ಯಾನ್ಸಲೇಷನ್ ಮಾಡಲ್ಲ. ನಮ್ಮ ಫಿಲಾಟಲಿ ವರ್ಲ್ಡಲ್ಲಿ ಈ ಕ್ಯಾನ್ಸಲೇಷನ್ಗೆ ಬೆಲೆ.
ಹ್ಞೂ
ಕ್ಯಾನ್ಸಲೇಷನ್ ಆಗಿಲ್ವಾ ಹಾಗಾದ್ರೆ ಬೇಡ ಅಂತಾರೆ.
ಓಕೆ ಓಕೆ ಓಕೆ.
ಹಾಗೆ ಇದು ನೋಡಿ, ಎಲ್ಲನೂ ಸಿಲ್ವರ್ ಕಾಯಿನ್ಗಳು.
ಇದು Barcelona Olympic.
ಎಸ್ಪನಾ ಅಂತಂದರೆ Spain.
Okay okay okay. Barcelona ಇದಕ್ಕೆ ಓಕೆ. ಇದು ಪೂರ್ತಿ ಬಾರ್ಸೆಲೋನಾನೇ, ಸ್ಪೇನ್. ಇದು ಸ್ಪೇನ್ದೇನೆ.
ಈ A4 ಶೀಟ್ನ 4 ಭಾಗ ಮಾಡ್ಕೋತೀವಿ, 1, 2, 3, 4 ಅಂತ.
ಹ್ಞೂ ಹ್ಞೂ
ಮೊದಲನೇದರಲ್ಲಿ ಶೀಟಲ್ಲಿ ಒಂದು ಮೊದಲನೇ ಇದರಲ್ಲಿ ಕಾಲಮಲ್ಲಿ ಇರುತ್ತೆ, ಎರಡನೇದರಲ್ಲಿ ಎರಡನೇದು, ಮೂರನೇದಲ್ಲಿ ಮೂರನೇದರಲ್ಲಿ, ನಾಲ್ಕನೇದ್ರಲ್ಲಿ ನಾಲ್ಕನೇದು.
ಹ್ಞೂ ಹ್ಞೂ ಓ,
ಕಾರಣ ಇಷ್ಟೇ, ಇದನ್ನು ಹೀಗೆ ಮಡಚಿದಾಗ ಎಲ್ಲೋ
It fits in.
ಇಷ್ಟು ಸೈಂಟಿಫಿಕ್ಕಾಗಿ ಮಾಡಿದಾಗ ಮಾತ್ರ you can keep it.
ಇಲ್ಲ ಅಂದ್ರೆ ದಪ್ಪ ಆಗೋಗುತ್ತೆ ಅದು.
100% ನಮ್ಗಳಿಗೆ ಇದು ಗೊತ್ತಾಗಲ್ಲ. ನೀವು ಹೇಳಿದ್ದು ಇದನ್ನು ನಾವು ಹೇಳೋಕ್ಕಾಗ್ತಿಲ್ಲ ಬಿಡಿ ಸರ್, ಯಾಕೆಂದರೆ ಇದೆಲ್ಲ ಪ್ರಾಕ್ಟಿಕಲ್ ಆಗಿ
Nice, beautiful.
Famous ಬರ್ಡಲ್ಲಿ ಪೆಲಿಕ್ಯಾನ್ ಇದಕ್ಕೆ ಅಂತ ಹೇಳಿ.
ಅಲ್ಬೇನಿಯಾ.
ಹಾಂ, ಅಲ್ಬೇರಿಯಾ ಅದು, ಸಾರಿ, ಅಲ್ಬಾನಿಯಾ ಅದು ಪೆಲಿಕ್ಯಾನ್ ಇದು ಮಾಡ್ಕೊಂಡಿದ್ದರಲ್ಲಿ.
ಪೂರ್ತಿ ತೆಗೆದನಾ?
ಹ್ಞೂ, ಇದೆ ಇದೆ ಇದಾವ. ರೈಟ್. ಒಟ್ಟು ಎಲ್ಲ ದೇಶ 198 ದೇಶದ್ದು ಇದೆ.
ಎಲ್ಲ ಇದೆ.
ಓಕೆ. ಸೊ ಅಂಗೀಕಾರ ಪಡೆದ ಎಲ್ಲ ದೇಶಗಳ ಹಾಗೂ ಕೆಲವೊಂದು.
ಅಲ್ಲ, ಇದು ನೋಡಿ, ಉದಾಹರಣೆಗೆ ಇಲ್ಲಿ 4 ಕಾಯಿನ್ ಹಾಕಿದ್ದೀನಿ ಈ ಕಂಟ್ರಿದು.
ಹ್ಞೂ, ಓಕೆ,
4 ಒಂದಿದೆ ಅಂದರೆ 1 ಪೈಸಾ, 1 ರೂಪಾಯಿ, ಒಂದಿದು ಆ ಥರದ್ದು.
ಹೌದೌದು ಹೌದು.
ಹಾಗೆ ಒಂದು ಅಂತ ಇರ್ಬೇಕು ಅದ್ರ ಮೇಲೆ ಅಷ್ಟೇ, ಎಲ್ಲ ರೂಪಾಯಿನೇ ಇರಬೇಕು ಅಂತಲ್ಲ
ಅಂದು ಪ್ರತಿ ದೇಶದಲ್ಲಿ ನಾಣ್ಯಗಳಲ್ಲಿ ಒಂದು ಅಂತ ಇರೋದು, ಪ್ರಮುಖವಾಗಿ $1 ಆಗಿರ್ಬೋದು.
ಇರೋದು.
ಯಾಕೆಂದರೆ ಒಂದೊಂದು ದೇಶದಲ್ಲಿ ಒಂದೊಂದು ರೀತಿಯ ಮೌಲ್ಯಮಾಪನ ಇದ್ದಂಥ ಇದ್ದಿದ್ದರಿಂದ 1 ಪೈಸಾ ಇರ್ಬೋದು, 1 ರುಪಿ ಇರ್ಬೋದು, $1 ಇರ್ಬೋದು. ಬಟ್ ರೌಂಡೇ ಜಾಸ್ತಿ ಇದೆ, ಸ್ಕ್ವೇರ್ ಇದೆ, ಕೆಲವು ಸ್ಕ್ವೇರ್ ಇದೆ.
ಸ್ಕ್ವೇರ್ ಇದೆ, ಸ್ಕ್ವೇರ್ ಅನ್ನೋದು ಪೈಸಾ.
You are totally wrong my dear friend.
ಹ್ಞೂ, ಹೇಳಿ ಸರ್.
ಇದು ನೋಡಿ,
ಹೌದಾ?
ಸುಮ್ಮನೆ ತಮಾಷೆ ಮಾಡಿ.
ಇಲ್ಲ ಇಲ್ಲ, ಹೇಳಿ, ಪರವಾಗಿಲ್ಲ, ನಾವು ತಿಳ್ಕೊಳ್ಳೋಕ್ಕೇನು ತೊಂದರೆ ಇಲ್ಲ ಅಲ್ಲ.
ಅಲ್ಲ, ಇದು ತಗೊಳ್ಳಿ, ಇದು odd shaped coins of the world ಅಂತ.
ಓಕೆ.
ಓ ಮೈ ಗಾಡ್.
ನೋಡಿ, ನಾವೆಲ್ಲ ನಾಣ್ಯಗಳು ಅಂತ ಹೇಳಿದ್ರೆ ಅದು ಗುಂಡಕ್ಕಿದೆ ಅಂತ ಅಂದ್ಕೊಳ್ತೀವಿ ಅಥವಾ ಸ್ಕ್ವೇರ್ ಶೇಪಲ್ಲಿದೆ ಅಂತ. ಅದು ಹೊರತುಪಡಿಸಿನೂ ಅಸ್ವಾಭಾವಿಕ ರೀತಿಯಲ್ಲಿ ಛಾಪಿಸಲಾಗಿರುವಂಥ ನಾಣ್ಯಗಳಿದು.
ನಮ್ಮ 1 ಪೈಸೆ ಕಾಯಿನ್ ಹೆಂಗಿದ್ದಿದ್ದು,
ಹ್ಞೂ,
ನೋಡಿ, ಇದೆಲ್ಲನೂ ಅನ್ಯಾಚುರಲ್ ಟೈಪ್ ಆಫ್ ಮಿಂಟಿಂಗ್ ಅನ್ನೋ ಕಾಯಿನ್ಸ್ ಇದು.
2 ಪೈಸೆ ಕಾಯಿನ್ ಹೆಂಗಿದ್ದಿದ್ದು.
ಆ ಪ್ರದೇಶದಲ್ಲಿ ಅವರವರ
ಅಲ್ಲ, ಇನ್ನೂ ಮುಂದೆ ನೋಡ್ತೀರಿ ನೋಡಿ, ಬಿಡಿ ಅದು ಮುಚ್ಚಿ.
ಹಾಂ ಮಾಡ್ತಾ ಇದ್ದಾರೆ. ಓ
ವಂಡರ್ಫುಲ್.
ನೋಡಿ, ಇಲ್ಲಿ ದೇಶಗಳ ಮ್ಯಾಪನ್ನ ಕಾಯಿನ್ ಮಾಡ್ಕೊಂಡಿದ್ದು ನೋಡಿದ್ರಾ? ನೋಡಿ, ಇಮ್ಯಾಜಿನ್ ಮಾಡ್ಕೊಳ್ಳಿ. ನೋಡಿ, map of Estonia, France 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 ದೇಶದ ರೀತಿಯಲ್ಲೇ ಅದನ್ನು ನಾಣ್ಯಗಳನ್ನ ಚಲಾವಣೆ ಮಾಡ್ಕೊಂಡಿದ್ರು. ಇದೆಲ್ಲ ನಿಜವಾಗ್ಲೂ.
ಆಮೇಲೆ ಇದು ಏನು ಶೇಪು ಅಂತಂದ್ಬಿಟ್ಟು ಕೂಡ ಇಲ್ಲಿ ಕೊಟ್ಟಿರ್ತೇನೆ.
ಹಾಂ ಹಾಂ, ಸ್ಕ್ಯಾಲಪ್ಡ್.
It is known as scalloped ಅಂತ, ವಿತ್ 12 ನಾಚಸ್.
ಹಾಂ
ಇದು ಒಂದು ಇದೆಯಲ್ಲ ಈ ಹಳ್ಳ, ಇದಕ್ಕೆ ನಾಚ್ ಅಂತೀವಿ.
ಹಾಂ ಹಾಂ, Okay okay.
ಅದೆಷ್ಟು ನಾಚ್ ಇದೆ ಅನ್ನೋದು ಕೂಡ ನಮಗೆ ಇಂಪಾರ್ಟೆಂಟ್.
ಇದಂತೂ ಎಲ್ಲರ ಗಮನಕ್ಕೂ ಸೆಳೆಯುತ್ತಿದ್ದು. ಒಂದು ದೇಶದ ಮ್ಯಾಪನ್ನು ಕಾಯಿನ್ ಟೈಪ್ ಉಪಯೋಗಿಸಿದ್ದು ಇದುವರೆ ತನಕ ಕೇಳಿರಲಿಲ್ಲ ಎಲ್ಲೂ. ಬಹುಶಃ ಫಸ್ಟ್ ಟೈಮು ಒಂದು ಕಲೆಕ್ಷನಲ್ಲಿ ನೋಡ್ತಾ ಇದೀವಿ ನಾವೆಲ್ಲ ಇದನ್ನು.
ನೋಡಿ ನೆಕ್ಸ್ಟ್, ನೋಡಿ ನೆಕ್ಸ್ಟ್
ಇದು ಆರ್ಟ್ ಶೇಪ್ಡೇನಾ?
ಎಲ್ಲ ಫುಲ್
ಐಲ್ಯಾಂಡಲ್ಲಿ ನೋಡಿ, ಒಬ್ಬ ಒಂಥರ ವಿಚಿತ್ರವಾದಂಥ ಇದಿದೆ. ಇಲ್ಲಿ ಅದ್ರ ಮೇಲೆ ಹಾವುಗಳಿದೆ, ಅಲ್ಲಿ ನಾವು ಕುದುರೆ ಇದೆ.
ಇದು ಮುಂಭಾಗ ಮತ್ತು ಹಿಂಭಾಗ.
ಹಾಂ ನೋಡಿ,
Remarkable.
Actual coin
ಇದು ಒಂಥರ ಕಿತ್ಲೆ ಹಣ್ಣಿಂದು ತೊಳೆ ಏನು ಬರುತ್ತೆ ಆ ಶೇಪಲ್ಲಿದೆ ನೋಡಿ ನಿಮಗೆ.
$1, $1.
ಇದು ಪೂರ್ತಿ ನಿಮಗೆ ಕಾಣಿಸ್ತಾ ಇರೋದು ಕಿತ್ಲೆ ಹಣ್ಣು ತೊಳೆ ಏನು ಬರುತ್ತೆ ಆ ಒಂದು ರೀತಿಯಲ್ಲೇ ಕಾಯಿನ್ಸ್ ಇತ್ತು.
ಹೌದು.
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, Silver.
Silver.
ಎಂತೆಂಥದ್ದು ಇದೆ ಅಂತ ನಮ್ಮ ಕಲ್ಪನೆಗೆ ಸಿಗಲ್ಲ.
ಅಲ್ವಾ ಮತ್ತೆ? You cannot imagine also.
ಹ್ಞೂ
ನೇಪಾಳಲ್ಲಿ ನೋಡಿ, ನೇಪಾಳದ ಇದ್ರ ಬಗ್ಗೆ ತುಂಬ ಒಂದು ಎಂಬ್ಲಮ್ಗಳೆಲ್ಲ ಹಾಕಿದ್ದಾರೆ ಇಲ್ಲಿ.
ಹ್ಞೂ ಹ್ಞೂ ಹೋಗಿದ್ದೀರಾ ನೇಪಾಳ್ಗೆ?
ಇದು ಒರಿಜಿನಲ್ ಇದಿದೆ.
ಹಾಂ, ಹೋಗಿದ್ದೀನಿ, ಬಟ್ ಇಂಟೀರಿಯರ್ಗೆ ಹೋಗಿಲ್ಲ.
ಆಮೇಲೆ ಇದು ಈ ಕಾಯಿನ್ ತುಂಬ ಇದಾಗಿದೆ
ನಾನು ಉತ್ತರಾಖಂಡಲ್ಲಿ ಸರ್ವ್ ಮಾಡ್ತಾಯಿದ್ದೆ, ಉತ್ತರಾಖಂಡಲ್ಲಿ ಕಮಾಂಡ್ ಮಾಡ್ತಾಯಿದ್ದೆ ಆವಾಗ.
ಓಕೆ. ಹ್ಞೂ
ನೋಡಿ. ಈ ಕಲೆಕ್ಟರ್ಸು ಅಂದರೆ ಯಾವುದೇ ಒಂದು ಸಂಗ್ರಹಕಾರರ ಒಂದು ಪ್ಯಾಷನ್ ಇರುತ್ತೆ, ಆ ಹುಚ್ಚು ಅಂತಲೂ ನಾವು ಅಥವಾ ಹವ್ಯಾಸ ಅಂತಲೂ ಅಂದ್ಕೊಳ್ತೀವಿ.
ನೋಡಿ.
ಆ ಹವ್ಯಾಸ ಯಾವ ಲೆವೆಲ್ಗೆ ತೊಗೊಂಡೋಗುತ್ತೆ ಇದು ಸಾಕ್ಷಿ. ಬೆಂಗಳೂರದು ಪಿನ್ ಕೋಡ್ಗೆ ಅನುಸಾರವಾಗಿ currency ನೋಟ್ನ ಕಲೆಕ್ಟ್ ಮಾಡಿದ್ದಾರೆ. ಇದು ಬಹಳ ಅಪರೂಪ. ಮೊದಲನೇದಾಗಿ 560001, ಇದು ಯಾವ ಏರಿಯಾಗೆ ಬರುತ್ತೆ ಅಂದರೆ Mahatma Gandhi road, high court, Cubbon park, ಈ ಥರ ಒಂದು ಇದಕ್ಕೆ ಬರುತ್ತೆ, ವಿಧಾನಸೌಧನೂ ಸೇರಿದಾಗೆ. 56001 ನೋಡಿ, ಈ ನೋಟಲ್ಲೂ 56001. ಅದೇ ರೀತಿ 56002, 56002 ನಗರತ್ರ ಪೇಟೆ, KR market ಅದಕ್ಕೆ ಬರುತ್ತೆ.
ಇದರಲ್ಲಿ ಎಲ್ಲ ನೋಟುಗಳು ಹೊಸ ನೋಟುಗಳು, ಹೊಸ 10 ರೂಪಾಯಿ ನೋಟು ಮತ್ತು ಎಲ್ಲನೂ ಇರೋದು ಟೆಲಿಸ್ಕೋಪಿಕ್ ನಂಬರ್.
ಹಾಂ ಹೌದು, ಟೆಲಿಸ್ಕೋಪಿಕ್ ನಂಬರ್. ಹೌದು, ಟೆಲಿಸ್ಕೋಪಿಕ್ ನಂಬರ್ ಅಂದರೆ ಏನಂದರೆ 5 ನೋಡಿ ತುಂಬ ಚಿಕ್ಕದಾಗಿದಾಗುತ್ತೆ, ಹೋಗ್ತಾ ಹೋಗ್ತಾ ಅಂಕಿಗಳು ದೊಡ್ಡದಾಗ್ತಾ ಹೋಗುತ್ತೆ. ಅದು ಟೆಲಿಸ್ಕೋಪ್ ಶೇಪಲ್ಲಿ ರೈಸ್ ಆಗ್ತಾ ಇರೋದ್ರಿಂದ ಅದಕ್ಕೆ ಟೆಲಿಸ್ಕೋಪ್ ನಂಬರ್ ಅಂತ ಅದನ್ನು ಹೇಳ್ತಾರೆ. ಆನಂತರ ನೋಡಿ 56002 ಇಲ್ಲಿ ನೋಡಿದ್ರಿ, 56003 ಇಲ್ಲಿದೆ. ಇದು ಬೆಂಗಳೂರು ಪಿನ್ ಕೋಡೇನೆ. 560010 pincode, ಪಿನ್ ಕೋಡಿಗೆ ತಕ್ಕಂಥ ನಂಬರ್ ಇದೆ. ರಾಜಾಜಿನಗರ ಇಂಡಸ್ಟ್ರಿಯಲ್ ಏರಿಯಾ ಅದೆಲ್ಲ ಫೋರ್ತ್ ಬ್ಲಾಕ್ ಅವೆಲ್ಲ ಬರುತ್ತೆ ಅಲ್ಲಿಗೆ.
ಕೊನೆಯದಾಗಿ ನೋಡಿ, ಬೆಂಗಳೂರು pincode ಎಷ್ಟಿದೆ ಅಂತಂದರೆ, ಬೆಂಗಳೂರು pincode ನೋಡಿ, ಇದು ಕೊನೆಯ ಹಂತದ ಒಂದು ಚಿತ್ರಣ ನಿಮಗೆ ಕೊಡ್ತೀವಿ. ಕೋರಮಂಗಲ ಆ ಕಡೆ 95 ಬರುತ್ತೆ. 95, 96, 97, 98, 99, 5. ನಿಮ್ಗೆ ಆಶ್ಚರ್ಯ, 560100 pincode last ಈಗ ಸದ್ಯಕ್ಕೆ ಬೆಂಗಳೂರದು ಇದಿರುವಂಥದ್ದು, pincode ಇರೋದು ಅರ್ಬನ್ ಇದಕ್ಕೆ. ಇದು ಎಲೆಕ್ಟ್ರಾನಿಕ್ ಸಿಟಿ ಮತ್ತು ನೀಲಾದ್ರಿ ರೋಡು ಇವೆಲ್ಲ ಸೇರುವಂಥದ್ದು. ಇದು IT ಹಬ್ಗೆ ಬರುವಂಥ ಇದು ಎಲೆಕ್ಟ್ರಾನಿಕ್ ಸಿಟಿ ಇದಕ್ಕೆ. ಇದು 560100 ಅನ್ನೋದು ಸದ್ಯಕ್ಕೆ ಈಗ ಲಾಸ್ಟ್ pincode ನಂಬರ್ ಇದು. ಸೊ 1 to 100 completion ಇಲ್ಲಿ ನೋಟಲ್ಲಿ. ಇದನ್ನು ತುಂಬ ವಿಶೇಷವಾದ ಸಂಗ್ರಹ ಇದು.
Photograph of all the Kannada Jnanpith awardees.
ಒಬ್ಬ ಮನುಷ್ಯಂಗೆ ಪ್ಯಾಷನ್ ಅಂತ ಹುಟ್ಕೊಂಡ್ರೆ ಅಥವಾ ಹವ್ಯಾಸ ಅಂತ ಹುಟ್ಕೊಂಡ್ರೆ, ಅದು ಒಬ್ಬ ವ್ಯಕ್ತಿ ಎಲ್ಲ ವಿಚಾರಗಳ ಬಗ್ಗೆ ಈ ಡೆಪ್ತಲ್ಲಿ ಹೋಗೋಕ್ಕೆ ಸಾಧ್ಯ ಇಲ್ಲ. ನೋಡಿ, ಇಲ್ಲಿ ನಮ್ಮ ವಿಶ್ವಕವಿ, ನಮ್ಮ ಹೆಮ್ಮೆಯ ವಿಶ್ವಮಾನವ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರು, ಕುವೆಂಪು ಅವರು ಹುಟ್ಟಿದ್ದು 29 ಡಿಸೆಂಬರ್ 1904. ಅದಕ್ಕೆ 29-12-04 ಈ ಒಂದು ಇದನ್ನು ಸಮೀಕರಿಸಿದ್ದಾರೆ. ಅದೇ ರೀತಿ ಅವ್ರು ತೀರ್ಕೊಂಡಂಥ ದಿನಾಂಕ ಅದನ್ನು ನೋಡಿದಾಗ 10-11-94 ಆ ಇದ್ರಲ್ಲಿ ತೀರ್ಕೊಳ್ತಾರೆ. 10-11-94 ಆ ಇದಕ್ಕೆ ಸಮೀಕರಣ ಕೊಡುತ್ತೆ. ಜೊತೆಗೆ ನಮ್ಮ ಬೇಂದ್ರೆ ಅಜ್ಜ ಅವ್ರದ್ದು ನೋಡಿ, ಅಧಿಕೃತವಾದಂಥ ಸಹಿ ಹೀಗಿತ್ತು. ಇಲ್ಲೂ ಅಷ್ಟೇ, ಬೇಂದ್ರೆ ಅಜ್ಜ ಹುಟ್ಟಿದ ದಿನಾಂಕ, ಬೇಂದ್ರೆ ಅಜ್ಜ ತೀರ್ಕೊಂಡ ದಿನಾಂಕ ಎರಡನ್ನೂ ಸಹಿತ ಇಲ್ಲಿ ಸಮೀಕರಿಸಿದ್ದಾರೆ.